ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಸಿದ್ದರಾಮಯ್ಯನವರ ಕುರ್ಚಿಯನ್ನೇ ಶೇಕ್ ಮಾಡುವಂತಹ ಸುದ್ದಿ. ಬ್ಯಾಕ್ ಟು ಬ್ಯಾಕ್ ಆಘಾತಗಳು ಎದುರಾಗ್ತಿದ್ದಾವೆ ಸರ್ಕಾರಕ್ಕೆ. ಸರ್ಕಾರಕ್ಕೆ ಹಾಗಾದ್ರೆ ಯಾರಾದ್ರೂ ಮುಹೂರ್ತ ಫಿಕ್ಸ್ ಮಾಡಿಕೊಂಡೇ ಈ ಫೈಲನ್ನು ಓಪನ್ ಮಾಡ್ತಿರೋದಾ? ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. BR Patil ಸಿಡಿದ್ರು, ಇನ್ನೊಬ್ರು ಸಿಡಿದ್ರು, ಅದೆಲ್ಲ ಆಯ್ತಲ್ವಾ? ಅದ್ರ ಬೆನ್ನಲ್ಲೇ ಬಿಗ್ ಡೆವಲಪ್ಮೆಂಟ್ ಇದು. ರಾಜೀನಾಮೆಗೆ ಮುಂದಾಗ್ತಾ ಇರೋದು ಅಷ್ಟು ತನಕ ಕೈ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗ್ತಿದೆ. ನೋಡ್ತಾ ಹೋಗೋಣ ಒನ್ ಬೈ ಒನ್. ಒಂದಲ್ಲ ಎರಡಲ್ಲ, ಏಕಕಾಲಕ್ಕೆ ನಾಲ್ಕು ನಾಲ್ಕು ಆಘಾತಗಳು ಮುಖ್ಯಮಂತ್ರಿಗಳಿಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಇಷ್ಟು ದಿನ ಯಾಕೆ ಸುಮ್ಮನಿದ್ರು, ಈಗ ಯಾಕಿದೆ ಏಕಾಏಕಿ ಓಪನ್ ಆಗ್ತಿದೆ? ಸಿದ್ದರಾಮಯ್ಯನವರ ಕುರ್ಚಿಗೆ ಸ್ಕೆಚ್ ಆಯ್ತು ಅಥವಾ ಅತಿಯಾಗಿ ಮಿತಿ ಮೀರಿ ಸಹನೆಯ ಕಟ್ಟೆ ಒಡೆಯೋ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸಿದೆಯಾ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ಸ್ ಆಗ್ತಿದ್ದಾವೆ. ಈಗ ಮತ್ತೊಬ್ಬ ಕಾಂಗ್ರೆಸ್ ಶಾಸಕ ರಾಜೀನಾಮೆಯ ಸವಾಲನ್ನು ಹಾಕಿದ್ದಾರೆ. ನಾನು ರಾಜೀನಾಮೆ ಕೊಡೋದೇ ಪಕ್ಕ, ಬಹುಶಃ ಇನ್ನೇನು ಆಪ್ಷನ್ನೇ ಉಳ್ಕೊಂಡಿಲ್ಲ ಅಂತಿದ್ದಾರೆ ಅವರು. ಮತ್ತೊಮ್ಮೆ ಈಗ rajukage ಅವರು ಮಾತಾಡಿದ್ದಾರೆ ನೋಡಿ. rajukage ಅವರು ಹಿಂದೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಗ್ಯಾರಂಟಿ ಯೋಜನೆಯಿಂದಾಗಿ ಅಭಿವೃದ್ಧಿ ಏನಾಗಿದೆ ಅನ್ನುವಂಥ ಸತ್ಯವನ್ನು ತೆರೆದಿಟ್ಟಿದ್ರು. ಈಗ ನೋಡಿ, BR Patil ಹೇಳಿದ್ದು 100ಕ್ಕೆ 100 ಸತ್ಯ ಅಂತಿದ್ದಾರೆ rajukage ಅವರು. ಅವ್ರಿಗಿಂತ ಇನ್ನೂ ಪರಿಸ್ಥಿತಿ ನಂದು ಹದಗೆಟ್ಟಿದೆ. BR Patil ಹೇಳಿದ್ದಲ್ಲಿ ಯಾವುದೂ ಸುಳ್ಳಿಲ್ಲ. ಅವ್ರ ಹೇಳಿಕೆಗೆ ಸಾಥ್ ಕೊಟ್ಟಿದ್ದಷ್ಟೇ ಅಲ್ಲ, ನಮ್ಮ ಸರ್ಕಾರದಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. BR ಪಾಟೀಲ್ರ ಹೇಳಿಕೆಗೆ ಸಾಥ್ ಕೊಟ್ಟಿದ್ದಷ್ಟೇ ಅಲ್ಲ, ನೋಡಿ ಮತ್ತೊಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ. 25 ಕೋಟಿ ಅನುದಾನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ನೆನಪಿದೆ ಅಲ್ವಾ? ಆ ಟೈಮಲ್ಲಿ ತುಂಬಾ ಆಕ್ರೋಶ ಇದ್ದಾಗ ಸರಿ ಸರಿ ಅನುದಾನ ಕೊಡ್ತೀನಿ ಅಂತ 25 ಕೋಟಿ ಅನುದಾನ ಕೊಟ್ಟರು. ಎಲೆಕ್ಷನ್ ಟೈಮಲ್ಲಿ ಮೂಗಿಗೆ ತುಪ್ಪ ಸವರುವಂಥ ಕೆಲಸ ಆಯಿತು. ಲೋಕಸಭೆ ಅದು ಇದು ಅಂತ ಒಂದಿಷ್ಟು ಕಾಂಗ್ರೆಸ್ ಶಾಸಕರನ್ನು ಸಮಾಧಾನ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ರು. 25 ಕೋಟಿ ಅನುದಾನ, ಅದು ಎಲ್ರಿಗೂ ಇಲ್ಲ, ಕೆಲವ್ರಿಗೆ ಸಿಕ್ಕಿದೆ ಅನ್ನೋ ರೀತಿ ಆರೋಪನೂ ಕೇಳಿಬಂದಿತ್ತು. ಅದು ಸಿಕ್ಕಿದ್ಯಾ ಸಲಿಗೆ ಅಂದ್ರೆ ಆ 25 ಕೋಟಿ ಕೆಲಸ ಏನು ಶುರುವಾಗಿಲ್ಲ. ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ ಅನ್ನೋದನ್ನ ಕಾಂಗ್ರೆಸ್ ಶಾಸಕ ಇದೇ ಮಾತಲ್ಲಿ, ಇದೇ ಶಬ್ದಗಳಲ್ಲಿ ಹೇಳ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ, ಮನಸ್ಸು ಸಿಕ್ಕಾಪಟ್ಟೆ ನೋವಾಗಿದೆ, ನಾನು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದಿದೆ, ನನಗೆ ಇನ್ನು ಶಾಸಕನಾಗಿ ಉಳ್ಕೊಳ್ಳೋಕೆ ಇಷ್ಟ ಇಲ್ಲ ಈ ಸರ್ಕಾರದಲ್ಲಿ ಅಂತಿದ್ದಾರೆ. 2 ದಿನದಲ್ಲಿ ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡ್ತೀನಿ ನಾನು, ಅದಕ್ಕೇನು ಆಶ್ಚರ್ಯ ಪಡಬೇಡಿ. BR ಪಾಟೀಲ್ರು ಹೇಳಿದ್ದು 100ಕ್ಕೆ 100 ಅಕ್ಷರಶಃ ಅದು ಸರಿಯಾಗಿದೆ. ಎರಡೆರಡು ವರ್ಷ ಆದರೂ ವರ್ಕ್ ಆರ್ಡರ್ ಕೂಡ ಕೊಡ್ತಾ ಇಲ್ಲ ಇನ್ನು.
ನೋಡಿ, ಇದನ್ನ ಬಿಜೆಪಿ ಅವರು ಹೇಳಿದ್ರೆ ಅಥವಾ ಮೀಡಿಯಾದವರು ಹೇಳಿದ್ರೆ, ಇನ್ಯಾರು ಆರೋಪ ಮಾಡಿದ್ರೆ ತಪ್ಪಾಗಿರ್ತಿತ್ತು ಅಥವಾ ಅದು ಆಕ್ರೋಶ ಗುರಿಯಾಗಿರ್ತಿತ್ತು. ವರ್ಕ್ ಆರ್ಡರ್ ಕೂಡ ಆಗ್ತಿಲ್ಲ ರೀ. 25 ಕೋಟಿ ಅನುದಾನ ಅಂತ ಬಾಯಲ್ಲಿ ಹೇಳ್ತಾರೆ, ವರ್ಕ್ ಆರ್ಡರ್ ಆಗ್ತಿಲ್ಲ, ಅದು ಅನುಷ್ಠಾನ ಆಗ್ತಿಲ್ಲ, ಸೊ ಅಭಿವೃದ್ಧಿ ಸೊನ್ನೆ ಅಂತ ನಾವೆಲ್ಲ ಶಾಸಕರು ಹೇಳ್ತಿದ್ದಾರೆ. ನಾನು ರಾಜೀನಾಮೆ ಇನ್ನೆರಡು ದಿನದಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ ಕಾಗವಾಡದ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಶಾಸಕ ರಾಜು ಕಾಗೆ ಅವರು ಈಗ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಬೆಳಗಾವಿಯಲ್ಲೇ ಮಾತನಾಡಿದ್ದಾರೆ. ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಆಡಳಿತ ವ್ಯವಸ್ಥೆ, ರಿಪೀಟ್ ಮಾಡ್ತಿದ್ದೀನಿ ಅವ್ರು ಹೇಳಿದಂಥ ಶಬ್ದವನ್ನ, ಆಡಳಿತ ವ್ಯವಸ್ಥೆ ಸಂಪೂರ್ಣ ಫೇಲ್ ಆಗಿದೆ.
ಬೆಂಬಲ ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿದಾವ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಕೊಟ್ಟರು. 25 ಕೋಟಿದಲ್ಲಿ 12 ಕೋಟಿ ರೂಪಾಯಿ ರಸ್ತೆ ತಗೊನಿ, 13 ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ, 13 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? 13 ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ 72 ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. 25 30 ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ 25 ಕೊಟ್ಟಿದ್ದೇವ್ರಿ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು 2 ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ? 2 ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನು BR Patil ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು.
BR Patil ಅವ್ರು ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಸರ್,
ಮತ್ತ ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು?
ಕಳಪೆ ಕಾಮಗಾರಿ ಆದ ಗುತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್. ಕಾಗವಾಡ ಮತಕ್ಷೇತ್ರದಲ್ಲಿ ಬ್ಲ್ಯಾಕ್ ಲಿಸ್ಟ್ ಹೋಗ್ಬೇಕಂತ ಒಂದು ನೇಮ್ ಇದ್ರು ಅಧಿಕಾರಿಗಳು.
ಏ ಬಾ ತಮ್ಮ, ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟ್ ತಗೊಂಡವ, ಇದು ಎಷ್ಟು ವರ್ಷ ಆಯ್ತು? ಒಂದ್ ವರ್ಷ ಆಯ್ತು ಕೈ ಹೊಡೆದು ಇಲ್ಲೇ. ಏ ತಂಗೋಡ್ರಿ, ನೀವು ಇದ್ರಿ, ಒಂದ್ ವರ್ಷ ಆಯ್ತು ಇಲ್ಲೇ ಸಾವ್ಕಾರ, ಒಂದ್ ವರ್ಷ ಆಯ್ತು ಅವ್ನ್ ಕೈ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನು?
ಇದು ಆಶ್ಚರ್ಯ, ಯಾಕಂದ್ರೆ ರಾಜ್ಯ ಬಿಜೆಪಿಯವರು ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರತಿಭಟಿಸಬೇಕಿತ್ತಿದ್ದನ್ನ ಅವರು ಟಚ್ ಅಂಡ್ ರನ್ ರೀತಿಯಲ್ಲಿ ಮಾಡ್ತಿದ್ದಾರೆ. ಬಟ್ ಕಾಂಗ್ರೆಸ್ ಶಾಸಕರೇ ಈಗ ಪ್ರತಿಪಕ್ಷವಾಗಿ ಮಾತನಾಡ್ತಿರೋ ತರ ಇದೆ. ಇದು ವಿಚಿತ್ರವಾದಂಥ ಬೆಳವಣಿಗೆ. BR Patil ರಾಯ್ತು, ಈಗ ರಾಜು ಕಾಗೆ ಅವರು ರಾಜೀನಾಮೆ ಸವಾಲ್ ಹಾಕಿದ್ದಾರೆ.
ಅದ್ರ ಬೆನ್ನಲ್ಲೇ ಇನ್ನೊಬ್ಬ ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ, ಸಾಗರ ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಶಾಕ್ ಕೊಟ್ಟಿದ್ದಾರೆ. ವಸತಿ ಸಚಿವರು ರಾಜೀನಾಮೆ ಕೊಡ್ಲೇಬೇಕು. ಯಾಕೆ ಬೇರೆ ಮಿನಿಸ್ಟರ್ಗಳೆಲ್ಲ ರಾಜೀನಾಮೆ ಕೊಟ್ಟಿಲ್ವಾ? ಬಂದಾಗ ಅದು ಇದು ಹಗರಣ ಕುತ್ತಿಗೆಗೆ ಬಂದಾಗ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿಲ್ವಾ? ಅದೇ ರೀತಿಯಲ್ಲಿ ಇವರು ರಾಜೀನಾಮೆ ಕೊಡ್ಲಿ. ಬಹಳ ಗಂಭೀರವಾದಂತಹ ವಿಚಾರ ಬಂದಿದೆ. ಸೀನಿಯರ್ ಶಾಸಕರು ಎತ್ತಿದ್ದಾರೆ, ರಾಜೀನಾಮೆ ಕೊಡ್ಲಿ, ಎಲ್ಲ ತಪ್ಪಾಗಿಲ್ಲ ಅಂತ ಸಾಬೀತಾಗಿದ್ರೆ ಮತ್ತೆ ಅವ್ರನ್ನ ವಾಪಸ್ ತಗೊಳ್ಳೋದಿಕ್ಕೆ, ಕೂಡಲೇ ತಗೊಳ್ಳೋದಿಕ್ಕೆ ಅವಕಾಶ ಇದೆಯಲ್ಲ. ಹಾಗಾಗಿ ಫಸ್ಟ್ ರಾಜೀನಾಮೆ ಕೊಡ್ಲಿ ಜಮೀರ್ ಅಹಮದ್ ಖಾನ್ ಅವರು. ಈ ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ, ಹಿರಿಯರೇ, ಪಕ್ಷದ ಹಿರಿಯರೇ ಹೇಳ್ತಿದ್ದಾರೆ ಅಂದ್ಮೇಲೆ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಲೇಬೇಕು ಜಮೀರ್ ಅಹಮದ್ ಖಾನ್ ಅಂತ ಮತ್ತೊಬ್ಬ ಕಾಂಗ್ರೆಸ್ನ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಬಾಂಬ್ ಸಿಡಿಸಿದ್ದಾರೆ. ನೋಡಿ,
ವಸತಿ
ವಸತಿ ಯೋಜನೆಯಲ್ಲಿ ಕಮಿಷನ್ ಆರೋಪ ಕೇಳಿ ಬಂದಿದೆ ಸರ್.
ವಸತಿ ಯೋಜನೆ ಬಗ್ಗೆ ಆರೋಪ ನೀವು ಕೇಳಿದಿರಿ.
ಬಿ.ಆರ್. ಪಾಟೀಲ್ ಆರೋಪ.
ನಾನು ಹೇಳೋದು ಏನಂದರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸತ್ತರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ. ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳ್ಳೋಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ದರೆ ಅವ್ರು ರಾಜೀನಾಮೆ ಕೊಟ್ಟು ಇವತ್ತು ಹೋಗೋದು ಯಾರೇ ನಮ್ಗೆ ಗೊತ್ತಾ, ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಜಮೀರ್ ಅಹಮದ್ ಅವರು.
ಆ ಥರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ ನನ್ನೊಂದು ಭಾವನೆ.
ಅಂದ್ರೆ ಸರ್, ರಾಜೀನಾಮೆ ಕೊಟ್ಟು ತನಿಖೆ
ತನಿಖೆ ಎದುರಿಸಿ ಆ ನಂತರ ಹೊರಗೆ ಬರುವುದು ಒಳ್ಳೇದು ಅಂತ ನನಗನ್ಸುತ್ತೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ರೀತಿ ಶಾಕ್ ಮೇಲೆ ಶಾಕ್, ಬಹುಶಃ ಎಲ್ಲೂ ನೋಡೋಕ್ ಸಿಗಲ್ಲ ಇದು. ಸಾಮಾನ್ಯವಾಗಿ ಮಿನಿಸ್ಟರ್ಗಳ ವಿರುದ್ಧ ನಮಗೆ ಕೈಗೆ ಸಿಗಲ್ಲ, ಮೀಟಿಂಗ್ ಮಾಡಲ್ಲ, ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲಿ ಸಿಗಲ್ಲ, ಈ ಥರದ ಕಂಪ್ಲೇಂಟ್ಸ್ ಇರುತ್ತೆ ಎಲ್ಲ ಪಕ್ಷದ ಸರ್ಕಾರದ ಅವಧಿಯಲ್ಲೂ ಅದು ಇದ್ದೇ ಇರುತ್ತೆ. ಆದರೆ ಒಬ್ಬ ಮಿನಿಸ್ಟರು ರಾಜೀನಾಮೆ ಕೊಡ್ಲಿ ಅಂತ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ಅಕ್ರಮ ತಾಂಡವವಾಡ್ತಾ ಇದೆ ಅಂತ ನೇರ ನೇರ ಹೇಳ್ತಾರೆ. ಅಧಿಕಾರಿಗಳು ನಮ್ಮ ಸೈನು ಫೋರ್ಜರಿ ಆಗಿ ಅಕ್ರಮದಿಂದ ಸ್ಯಾಂಕ್ಷನ್ಗಳಾಗ್ತಿದ್ದಾವೆ ಅಂತ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ನಮ್ಮ ಸರ್ಕಾರದ ಆಡಳಿತ ವ್ಯವಸ್ಥೆ ಫೇಲ್ ಆಗಿದೆ ಅಂತ ಸೀನಿಯರ್ ಶಾಸಕರು ತಿರುಗಿ ಬೀಳ್ತಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕಿದು ಅತಿ ದೊಡ್ಡ ಆಘಾತ, ಅತಿ ದೊಡ್ಡ ಆಘಾತ ಎದುರಾಗಿದೆ ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ನ ಶಾಸಕರಿಂದಾನೇ ಅನ್ನೋದು ಎಂಥದ್ದು ನೋಡಿದ್ದು ಬೆಳವಣಿಗೆ. ಅದ್ರ ಬೆನ್ನಲ್ಲೇ BR ಪಾಟೀಲ್ರು ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಈಗ ಒಂದು ಕಾಮಗಾರಿಗೆ ಎರಡೆರಡು ಅನುದಾನ, ಎರಡು ಇಲಾಖೆಯಿಂದ ತಲಾ 17 ಕೋಟಿ ರೂಪಾಯಿ ನನ್ನ ಗಮನಕ್ಕೆ ತಾರದೆ ಮಂಜೂರಾಗಿದೆ. ಕೈ ಶಾಸಕರು ಹೇಳಿರುವಂತಹ ಸೀಕ್ರೆಟ್ ಇದು. ಹಣ ಕೊಟ್ಟವರಿಗೆ ಮನೆ ಅನ್ನೋದು ಮೊನ್ನೆ ಹೇಳಿದ್ದಲ್ವಾ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರು CM ಸಿದ್ದರಾಮಯ್ಯನವರು ಆಪ್ತವಲಯದಲ್ಲಿ ಗುರುತಿಸಿಕೊಂಡಿರೋ BR ಪಾಟೀಲ್ರು ಈಗ ತಮ್ಮ ಆಳಂದ ಕ್ಷೇತ್ರದಲ್ಲಿ ತಮಗೇ ಗೊತ್ತಿಲ್ಲದೆ ಶಿಷ್ಟಾಚಾರವನ್ನು ಪಾಲಿಸದೆ 17 ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದ್ ವಸತಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲಾಗ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದು ಕಾಮಗಾರಿಗೆ ಅಲ್ಪಸಂಖ್ಯಾತ ಇಲಾಖೆ, ಮತ್ತೊಂದು ಕಡೆ KKRDB ಎರಡೂ ಕಡೆಯಿಂದ ಅನುದಾನ ನಿಗದಿ ಮಾಡಿದ್ದು, ಅಂದ್ರೆ ಎರಡೆರಡು ಅನುದಾನ ಒಂದು ಕಾಮಗಾರಿಗೆ ನಿಗದಿ ಮಾಡಿದ್ದು ಭ್ರಷ್ಟಾಚಾರಕ್ಕೆ ಅವಕಾಶ ಕಲ್ಪಿಸಿರೋದಲ್ವಾ ಇದು ಅನ್ನುವ ಬಾಂಬನ್ನ ಸಿಡಿಸಿದ್ದಾರೆ. ಅದು ಹೆಂಗ್ ಒಂದು ಕಾಮಗಾರಿಗೆ ಎರಡೆರಡು ಅನುದಾನ ಅನ್ನೋ ಪ್ರಶ್ನೆಯನ್ನ ಶಾಸಕರೇ ತೆರೆದಿಟ್ಟಿದ್ದಾರೆ. ಸೊ ಮುಖ್ಯಮಂತ್ರಿಗಳಿಗೆ ಇದು ಮತ್ತೊಂದು ಮಹಾ ಸೆಟ್ ಬ್ಯಾಕ್. ಯಾರನ್ನ ಸಮಾಧಾನ ಮಾಡ್ತಾರೆ ಸಿದ್ದರಾಮಯ್ಯನವರೀಗ? ಗ್ಯಾರಂಟಿಯಿಂದ ಹೊರೆ ಆಗಿಲ್ಲ ಅಂತಾರೆ, ಅದನ್ನು ಅವರದ್ದೇ ಸರ್ಕಾರದ ಮಂತ್ರಿಗಳು ಶಾಸಕರು ಬಿಚ್ಚಿಟ್ರು. ನಮ್ಮ ಸರ್ಕಾರ ಶುದ್ಧವಾಗಿದೆ ಅಂತಾರೆ, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಆಗಿದೆ ಅಂತ ಅವರ ಆರ್ಥಿಕ ಸಲಹೆಗಾರರೇ ಬಿಚ್ಚಿಟ್ರು. ಈಗ ಶಾಸಕರು ಇಂತಹ ಸಿಡಿಲ್ನಂತ ಆಘಾತ ಕೊಡ್ತಿದ್ದಾರೆ. BR Patil ಹೇಳಿರೋದೇನಪ್ಪಾ ಅಂತ ಕೇಳಿದ್ರೆ, ನನ್ನನ್ನ ಹೆಸರಿಗೆ ಶಿಷ್ಟಾಚಾರಕ್ಕೂ ವಸತಿ ಶಾಲಾ ಕಟ್ಟಡದ ನಿರ್ಮಾಣದ ಗುದ್ದಲಿ ಪೂಜೆಗೆ ಕರೀಲೂ ಇಲ್ಲ, ನನಗೆ ಗಮನಕ್ಕೂ ಇಲ್ಲ. 17 ಕೋಟಿ ರೂಪಾಯಿ ಕೊಟ್ಟಿರೋದೇನೋ ಒಳ್ಳೇದು, ಆದರೆ ಮೌಲಾನಾ ಆಜಾದ್ ವಸತಿ ಶಾಲಾ ಕಟ್ಟಡಕ್ಕೆ KKRDB ಇಂದಾನೂ ಹಣ ಬಂದಿರೋದು ಗೊತ್ತಾದರೆ ನಾನು ಅದನ್ನು ಬೇರೆ ಯೋಜನೆಗಾದರೂ ಡೈವರ್ಟ್ ಮಾಡ್ತಿದ್ದೆ. ಮೊದಲೇ ಇಲ್ಲ ಅನುದಾನ ಅಂತಲ್ವಾ, ಅದನ್ನು ಅಟ್ಲೀಸ್ಟ್ ಬೇರೆ ಕಡೆ ಡೈವರ್ಟ್ ಮಾಡ್ತಿದ್ದೆ. ಇದು ಗೊತ್ತಿದ್ದಿದ್ರೆ ನನಗೆ ಗೊತ್ತೇ ಇಲ್ಲದೆ ಇಂಥದ್ದೆಲ್ಲ ಕ್ಷೇತ್ರದಲ್ಲಿ ಆಗ್ತಿದೆ ಅಂತಿದ್ದಾರೆ ಅವರು. ಒಂದು ಕೆಲಸಕ್ಕೆ ಎರಡೆರಡು ಅನುದಾನ ನಿಗದಿ ಆದರೆ ಡೂಪ್ಲಿಕೇಟ್ ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ನನ್ನ ಕ್ಷೇತ್ರದಲ್ಲಿ 17 ಕೋಟಿ ವೆಚ್ಚದ ಕಾಮಗಾರಿ ಒಂದಿಂಚು ಮಾಹಿತಿನೂ ನನಗೆ ಗೊತ್ತಿಲ್ಲ, ಶಿಷ್ಟಾಚಾರ ಕೂಡ ಪಾಲನೆಯಾಗಿಲ್ಲ. ಇದನ್ನ ವಿಧಾನಸಭಾಧ್ಯಕ್ಷರಿಗೆ ದೂರು ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಸ್ಪೀಕರ್ಗೆ ಇದನ್ನ ದೂರು ಕೂಡ ಕೊಟ್ಟಿದ್ದಾರಂತೆ BR ಪಾಟೀಲ್ರು. ಶಿಷ್ಟಾಚಾರವನ್ನು ಪಾಲಿಸದೆ ಭಯಂಕರವಾದ ಗೋಲ್ಮಾಲ್ ನಡೀತಿದೆ ಕ್ಷೇತ್ರದಲ್ಲಿ ಅಂತ. ಮುಖ್ಯಮಂತ್ರಿಗಳೇ, ಏನಿದು ಕಥೆ? ಯಾರು ನಿಮ್ಮ ಮಾತು ಕೇಳ್ತಿಲ್ವಾ? ಅಥವಾ ನೀವು ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೂ ತಪ್ಪು ಸೀಕ್ರೆಟ್ಗಳನ್ನು ಹೊರಗಡೆ ಇಡೋ ರೀತಿಯಲ್ಲಿ ನಿರ್ಧಾರ ಮಾಡಿಬಿಟ್ಟಿದ್ದಾರಾ? ಯತ್ನಾಳ್ ಅವರು ಒಂದು ಬಾಂಬ್ ಸಿಡಿಸಿದ್ದಾರೆ. ಈಗೆಲ್ಲ ಸೇರ್ಕೊಂಡು ಒಂದು ಟೀಮ್ ಮಾಡಿ ಸಿದ್ದರಾಮಯ್ಯನವರು ಏನು ಮನನೊಂದು ಕಂಗಾಲಾಗಿ ರಾಜೀನಾಮೆ ಕೊಡಬೇಕು ಅಂಥ ಪ್ಲ್ಯಾನ್ ಆಗಿದೆ. ಎಲ್ಲ ಬ್ಯಾಕ್ ಟು ಬ್ಯಾಕ್ ಮುಗಿ ಬೀಳ್ತಿರೋದೇ ಅದಕ್ಕೆ ಅನ್ನೋರ ಅರ್ಥ ಬರೋ ರೀತಿಯಲ್ಲಿ ಅವರು ಮಾತಾಡ್ತಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸೋದೇ ಈಗ ಬಹಳ ದೊಡ್ಡ ಟಾರ್ಗೆಟ್ ಆಗಿ ಹಲವರು ಕೈಗೆತ್ಕೊಂಡಿದ್ದಾರೆ ಅಂತ. ಆದರೆ ಅದಕ್ಕೂ ಇದಕ್ಕೂ ಮ್ಯಾಚ್ ಇದೆಯೋ ಇಲ್ವೋ, ಮಾತಾಡ್ತಿರೋರೆಲ್ಲ ಸಿದ್ದರಾಮಯ್ಯನವರ ಪರಮಾಪ್ತರು. ಮತ್ತೊಂದು ಬಿಗ್ ನ್ಯೂಸ್ ಬರ್ತಿದೆ ನೋಡಿ, ಮತ್ತೊಂದು ಲಂಚದ ಭಯಂಕರ ಸ್ವರೂಪದ ಲಂಚದ ಸುದ್ದಿ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶಿಕ್ಷಕರ ಸಂಬಳ ರಿಲೀಸ್ ಮಾಡೋದಕ್ಕೆ ಲಕ್ಷ ಲಕ್ಷ ಲಂಚ ಕೊಡ್ಬೇಕಂತೆ. ತಿಂಗಳು ತಿಂಗಳಿಗೆ ಅವ್ರಿಗೆ ಸಂಬಳ ಆಗ್ಬೇಕಂದ್ರೆ ಇವ್ರಿಗೆ ದುಡ್ಡು ಹಾಕಬೇಕಂತೆ ಶಿಕ್ಷಕರು. ಮಂಡ್ಯದ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಮೇಲೆ ಗಂಭೀರವಾದ ಆರೋಪ ಕೇಳಿಬಂದಿದೆ. ಅರುಣೋದಯ ಶಿಕ್ಷಣ ಸಂಸ್ಥೆಯ ಸಹ ಶಿಕ್ಷಕರು ಆರೋಪ ಮಾಡಿದ್ದಾರೆ. ಮಂಡ್ಯದ ಮಳವಳ್ಳಿ ತಾಲೂಕಿನ ಹಾಡ್ಲಿ ಗ್ರಾಮದ ಅರುಣೋದಯ ಶಿಕ್ಷಣ ಸಂಸ್ಥೆಯಲ್ಲಿ 2023ರಲ್ಲಿ ಖಾಯಂಗೊಳಿಸಲಾಗಿದೆ. ಶಿಕ್ಷಕರಾಗಿ ಆದೇಶ ಹೊರಡಿಸಿದ್ದಾರೆ, ಖಾಯಂಗೊಳಿಸಿದ್ದಾರೆ. ಉಪನಿರ್ದೇಶಕರಿಗೆ ಆದೇಶ ಹೊರಡಿಸಿದೆ ಸರ್ಕಾರ. ಆದರೆ ಆದೇಶ ಬಂದಿದೆ, 2 ವರ್ಷ ಆಗಿದೆ. ಜಿಲ್ಲಾ ಪಂಚಾಯತ್ಗೆ ಶಿಫಾರಸು ಕೂಡ ಮಾಡಿಲ್ಲ ಉಪನಿರ್ದೇಶಕರು. ಏನ್ ನಡೀತಿದೆ ಅಂತ ಕೇಳ್ತಿದ್ದಾರೆ. 5 ಲಕ್ಷ ಲಂಚ ಕೊಟ್ಟಿಲ್ಲ ಅಂತ, ಶಿಫಾರಸು ಮಾಡ್ತಿಲ್ಲ ಅಂತ ಈಗ ಆರೋಪ ಕೇಳಿ ಬಂದಿದೆ. ಶಿಫಾರಸ್ಸಿಗೂ ಲಂಚ, ಸಂಬಳಕ್ಕೂ ಲಂಚ, ಈ ರೀತಿಯ ಪರಿಸ್ಥಿತಿ ಇದೆ ನಮ್ಮ ಇಲಾಖೆಯಲ್ಲಿ ಅಂತ ಶಿಕ್ಷಕರೇ ಈಗ ಸ್ಫೋಟಕ ವಿಚಾರ ತೆರೆದಿಟ್ಟಿದ್ದಾರೆ. ಸೊ ಬ್ಯಾಕ್ ಟು ಬ್ಯಾಕ್ ಇಂಥದೇ ಸುದ್ದಿಗಳು. ಇವರೆಲ್ಲ ಹೇಳೋದು ಬಿಟ್ಟಾಕಿ ಜನಸಾಮಾನ್ಯರದ್ದು ಕೇಳೋದೇ ಬೇಡ, ಅವ್ರ ಮಾತು ಕೇಳೋರು ಇಲ್ಲ ಯಾರು. ಶಾಸಕರು ರಾಜೀನಾಮೆ ಪತ್ರ ಬಿಸಾಕ್ತೀನಿ ಅನ್ನೋ ತನಕ ಬಂದಿದೆಯಲ್ಲ ಮುಖ್ಯಮಂತ್ರಿಗಳಿಗೆ, ಇದು ನಿಜಕ್ಕೂ ಕುರ್ಚಿ ಶೇಕ್ ಮಾಡೋ ಸುದ್ದಿ ಅಂತ ಅದಕ್ಕೆ ಹೇಳಿದ್ದು ಆರಂಭದಲ್ಲೇ. ನೋಡೋಣ ಏನು ಮಾಡ್ತಾರೆ, ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಈಗ ಪರಿಸ್ಥಿತಿ BR ಪಾಟೀಲ್ರದ್ದೆಲ್ಲ ಸುದ್ದಿ ಡೆಲ್ಲಿ ತನಕ ತಲುಪಿದೆ, ವರದಿ ಕೇಳಿದ್ದಾರೆ. ಹೈಕಮಾಂಡ್ಗೇನೆ ಶಾಕ್ ಕೊಡ್ತಾ ಇದೆ ಈ ಎಲ್ಲ ಬೆಳವಣಿಗೆಗಳು. ಏನಾಗ್ತಿದೆ, ಶಾಸಕರೇ ಸಿಡದೆ ಇದ್ರೆ ಇದು ಪ್ರತಿಪಕ್ಷಗಳಿಗೆ ನಾಳೆ ಬೇರೆ ರೀತಿಯ ಕಾರ್ಯಾಚರಣೆಗೆ ದಾರಿ ಮಾಡಿಕೊಡಬಹುದು ಅನ್ನೋ ತನಕ ಇದು ಆಘಾತಕಾರಿಯಾಗಿದೆ ರಾಜ್ಯ ಕಾಂಗ್ರೆಸ್ಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.